ಪಾರ್ಶ್ವವಾಯು ಲಕ್ವ ರೋಗ ನಿವಾರಣೆ ಧನ್ವಂತರಿ ಕ್ಷೇತ್ರ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ 2024 26 ಸೋಮವಾರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು. ಬೆಳಗ್ಗೆ 10 ಗಂಟೆಗೆ ಹೊಳೆಯಿಂದ ನೀರು ತಂದು ಕತ್ತು ಸಂಕೇತದಂತೆ ಒಂದು ಸ್ಥಾನ ಸ್ಥಾಪಿತ ಮಾಡಿದ ಕುಂಭೋದಕವನ್ನು ಸಕಲ ವಾದ್ಯ ವೈಭವ ಕಳಸದೊಂದಿಗೆ ತರುವುದು. 12 ಗಂಟೆಗೆ ಹೊಳೆಯ ನೀರಿನಿಂದ ಶ್ರೀ ಬಸವೇಶ್ವರ ರುದ್ರಾಭಿಷೇಕ. 12:30ಕ್ಕೆ ಬಸವೇಶ್ವರ ಹಾಗೂ ಮಾರುತೇಶ್ವರ ದೇವಸ್ಥಾನದ ಕಳಸಾರೋಹಣ. ನಂತರ 1 ಗಂಟೆಗೆ ಗಣಾರಾಧನೆ, 2 ಗಂಟೆಗೆ ಬಂದ ಭಕ್ತಾದಿಗಳ ಅನ್ನ ಸಂತರ್ಪಣೆ, 4 ಗಂಟೆಗೆ ಉಚ್ಚಯ ಜರುಗುವುದು. ಸಂಜೆ 5 ಗಂಟೆಗೆ ನಮ್ಮೂರ ದೇವತೆ ದುರ್ಗಾದೇವಿ ಪೂಜೆ ಸಕಲ ಪೂಜಾ ಸಾಮಗ್ರಿಯೊಂದಿಗೆ ವಾದ್ಯ ವೈಭವ ಕಳಸದೊಂದಿಗೆ ಹೋಗಿ ದೇವಿ ಉಡಿ ತುಂಬಿ ಬರುವುದು. ಬರುವಾಗ ನಮ್ಮೂರ ಜಲಾಶಯದ ಕತ್ತರುವಿನ ಕೆಲವು ಸಂಕೇತ ಸೂಚನೆಗಳನ್ನು ನಿರೀಕ್ಷಿಸುವುದು. ರಾತ್ರಿ 9 ಗಂಟೆಯಿಂದ ಸೋಮಲಾಪುರ ಮತ್ತು ಸುತ್ತಮುತ್ತಲ ಗ್ರಾಮದ ಭಜನಾ ಮಂಡಳಿಯಿಂದ ಶ್ರೀ ಬಸವೇಶ್ವರ ಭಕ್ತಿ ಗೀತೆಗಳು ಬೆಳಗುವುದು. ಭಜನಾ ಮಂಡಳಿಗಳಿಂದ ಬಸವ ಭಜನೆ ಕಾರ್ಯಕ್ರಮ ನೆರವೇರುವುದು. ದಿನಾಂಕ 27/8 ಮಂಗಳವಾರ ಮಹಾರಥೋತ್ಸವ. ಬೆಳಗ್ಗೆ 11 ಗಂಟೆಗೆ ಧರ್ಮಸೇವೆ, 2 ಗಂಟೆಯಿಂದ ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಸಾಯಂಕಾಲ 5 ಗಂಟೆಗೆ ಬಸವಮೂರ್ತಿ ಸ್ಥಾಪಿತ ಮಹಾರಥೋತ್ಸವ ಮಹಾಭವ್ಯದೊಂದಿಗೆ ಸಾಗುವುದು. ಸಾಯಂಕಾಲ 6 ಗಂಟೆಗೆ ಬಸವೇಶ್ವರ ಭಕ್ತಿ ದ್ಯೋತವಾಗಿ ಕಟ್ಟಿರುವ ಎಲೆಚಟ್ಟನ್ನು ಬಿಚ್ಚಿ ಸರ್ವರಿಗೂ ನಮ್ಮ ಬಾಳು ಎಲೆಯಂತೆ ಚಿಗುರಲೆಂದು ಹಂಚುವುದು. ರಾತ್ರಿ 9 ಗಂಟೆಗೆ ಭಜನಾ ಹಾಗೂ ಸಂಗೀತ ಕಾರ್ಯಕ್ರಮ ಜರುಗುವುದು. ಕಾರಣ ಇದರಲ್ಲಿ ಭಾಗವಹಿಸಿ ಶ್ರೀ ಬಸವೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು. ಮತ್ತು ರಾತ್ರಿ 9 ಗಂಟೆಗೆ ಆಚಾರ ಸಂಜೆ ಕಾರ್ಯಕ್ರಮ ಇರುವುದು. ಇದೆಲ್ಲ ಬಸವೇಶ್ವರರ ಸಮಿತಿ ವತಿಯಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇವೆ.
ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬರುವ ಎಲ್ಲ ಭಕ್ತಾದಿಗಳು ಬಂದು ಶ್ರೀಗಳ ಮತ್ತು ಶ್ರೀ ಬಸವೇಶ್ವರರ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಶ್ರೀ ಬಸವೇಶ್ವರ ಕಮಿಟಿಯಿಂದ ಸ್ವಾಗತ ಸುಸ್ವಾಗತ.